SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಬಿಜೆಪಿ ಜನಾಕ್ರೋಶದ ಪ್ರತಿಭಟನೆಗೆ ಪ್ರತಿಯಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಕೇಂದ್ರ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆಯನ್ನ ನಿರಂತರವಾಗಿ ಏರಿಕೆ ಮಾಡ್ತಾ ಬಂದಿದೆ ಅಂತ ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನ ಇವತ್ತು ಮಾಡಿದೆ. LPG, petrol, diesel ಬೆಲೆ ಏರಿಕೆ ಸೇರಿದಂತೆ ಕೇಂದ್ರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ ಅಂತ ಹೇಳಿ ಕಾಂಗ್ರೆಸ್ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರ ಪ್ರಧಾನಿ ಮೋದಿ ವಿರುದ್ಧ ಇದೇ ವೇಳೆ ಘೋಷಣೆಯನ್ನು ಸಹ ಕೂಗಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತನಾಡಿ, ಕೇಂದ್ರ ಸರ್ಕಾರ ಸಿಲಿಂಡರ್ ಬೆಲೆಯನ್ನ 50 ರೂಪಾಯಿಯಷ್ಟು ಏರಿಕೆ ಮಾಡಿದೆ, ಅದನ್ನ ಬಿಜೆಪಿಗರು ಹೇಳ್ತಿದ್ದಾರೆ ಅದನ್ನು ಮಹಾ ಏರಿಕೆ ಅಲ್ಲ ಅಂತ ಹೇಳಿ, 50 ರೂಪಾಯಿ ಬೆಲೆಯನ್ನ ಏರಿಕೆ ಮಾಡೋದು ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿ, ಅದು ಲಜ್ಜೆಗೆಟ್ಟ ಕೇಂದ್ರ ಸರ್ಕಾರ ಲಜ್ಜೆಗೆಟ್ಟ ಸರ್ಕಾರ ಆಗಿದ್ದು ಬಿಜೆಪಿ ಮತ್ತು ಜೆಡಿಎಸ್ ಪ್ರತಿಭಟನೆ ಮಾಡುವ ಯಾವುದೇ ನೈತಿಕ ಅವಕಾಶವನ್ನು ಉಳಿಸ್ಕೊಂಡಿಲ್ಲ, ಅವರಿಗೆ ಮಾನ ಮರ್ಯಾದೆ ಇಲ್ಲ, ಇದ್ರೆ ಪ್ರತಿಭಟನೆ ಮಾಡ್ತಿರ್ಲಿಲ್ಲ ಅಂತ ಹೇಳಿ ಅವರು ಖಂಡ ತುಂಡವಾಗಿ ಹೇಳಿದ್ದಾರೆ. ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರಿಂದ ಅಗತ್ಯ ವಸ್ತುಗಳನ್ನ ಬೆಲೆಯನ್ನ ರಾಜ್ಯ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಾಗಿದೆ ರಾಜ್ಯದಲ್ಲಿ ಅಂತ ಹೇಳಿ ಇದೇ ವೇಳೆ ಹೇಳಿದ್ದು. ಏನು ಮೋದಿ ಅವರು ಅಚ್ಚೇ ದಿನ್ ಬರುತ್ತೆ ಅಂತ ಹೇಳ್ತಾ ಇದ್ರು, ಆದ್ರೆ ಅಚ್ಚೇ ದಿನ್ ಒಳ್ಳೆ ದಿನ ಬಂದಿದ್ಯಾ ಅಂತ ಹೇಳಿ ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಕೇಳಿ, ಆದ್ರೆ ಎಲ್ಲ ಅಗತ್ಯ ವಸ್ತುಗಳನ್ನ ಬೆಲೆ ಹೆಚ್ಚಳ ಮಾಡಿ ಸಿಮೆಂಟ್ ಬೆಲೆ, PVC pipe ಬೆಲೆ, ಸಕ್ಕರೆ ಬೆಲೆ, ಬೇಳೆಕಾಳುಗಳ ಬೆಲೆ, ಉತ್ಪನ್ನ, ಉಪ್ಪು, ಅಕ್ಕಿ, ರಾಗಿ ಎಲ್ಲ ಬೆಲೆ ಏರಿಕೆ ಆಗಿದೆ. ಡಾಲರ್ ಮುಂದೆ ಮೌಲ್ಯ, ರೂಪಾಯಿ ಮೌಲ್ಯ ನಿರಂತರವಾಗಿ ಕುಸಿತಿದೆ. ಇಷ್ಟೆಲ್ಲ ಆಗ್ತಿದ್ರು ಕೇಂದ್ರ ಸರ್ಕಾರದ ಪರ ನಿಂತಿದ್ದಾರೆ ರಾಜ್ಯ ಬಿಜೆಪಿಗರು ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇನ್ನು ಬಡವರ ಬಗ್ಗೆ ಮಾತನಾಡ್ತಿರುವ ಮೋದಿ ಅಡಿಗೆ ಸಿಲಿಂಡರ್ ಮೇಲಿನ ಸಹಾಯಧನವನ್ನ ಯಾಕೆ ತೆಗೆದುಹಾಕಿದ್ರು?
ಗ್ಯಾರಂಟಿ ಯೋಜನೆಗೆ ವಾರ್ಷಿಕವಾಗಿ ಕಾಂಗ್ರೆಸ್ ಸರ್ಕಾರ 52,000 ಕೋಟಿ ಹಣವನ್ನ ಮೀಸಲಿಟ್ಟಿದೆ. ಬೆಲೆ ಏರಿಕೆಗೆ ನರೇಂದ್ರ ಮೋದಿ ಕಾರಣವೇ ಹೊರತು ರಾಜ್ಯ ಸರ್ಕಾರ ಅಲ್ಲ. ನಮ್ಮ ವಿರುದ್ಧ ಹೋರಾಟ ಮಾಡೋ ಅಧಿಕಾರ ಅಥವಾ ನೈತಿಕತೆ ಬಿಜೆಪಿಗರಿಗಿಲ್ಲ. ಹಾಲಿನ ಬೆಲೆ ಏರಿಕೆ ಮಾಡೋ ತರ ಮಾಡುವಂತೆ ರೈತರು ಕೇಳ್ಕೊಂಡಿದ್ರು. ಅದಕ್ಕಾಗಿ ಹಾಲಿನ ಬೆಲೆಯನ್ನ ಏರಿಕೆ ಮಾಡಲಾಗಿದೆ. ಬೇರೆ ರಾಜ್ಯಗಳಿಗೆ, ಅದರಲ್ಲೂ ಮುಖ್ಯವಾಗಿ ಬಿಜೆಪಿ ಆಡಳಿತದಲ್ಲಿರುವ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಇದೆ. ಬಿಜೆಪಿಯವರು ರೈತರ ವಿರೋಧಿಗಳು, ಅದಕ್ಕಾಗಿ ಅವರು ಹಾಲಿನ ದರದ ಏರಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಇದೇ ವೇಳೆ ಹೇಳಿದ್ರು. ಇನ್ನೊಂದು, ಈಗ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಇನ್ನೊಂದು ಸ್ವಾತಂತ್ರ್ಯ ಹೋರಾಟ ಮಾಡೋಕೆ ತಯಾರಾಗ್ಬೇಕು. ಸಿದ್ಧಾಂತ ಏನು ಎಂಬುದರ ಬಗ್ಗೆ ನಮಗೆ ಸ್ಪಷ್ಟತೆ ಇರಬೇಕು. ಹಾಗಿದ್ದಾಗ ಮಾತ್ರ ಹೋರಾಟ ಮಾಡೋಕೆ ಸಾಧ್ಯ. ಬೀದಿಗಿಳಿದು ಹೋರಾಟ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಸಹ ಹೋರಾಟ ಮಾಡ್ಬೇಕು. ಜನರಿಗೆ ಅರಿವು ಮೂಡಿಸುವ ಕೆಲಸ ಮಾಡ್ಬೇಕು. RSS ಬಿಜೆಪಿಯವರು ಬರೀ ಸುಳ್ಳು ಹೇಳ್ಕೊಂಡಿರ್ತಾರೆ, ಅವರ ಮನೆ ದೇವರೇ ಸುಳ್ಳು ಅಂತ ಹೇಳಿ ಇದೇ ವೇಳೆ ಮುಖ್ಯಮಂತ್ರಿಗಳು ಹೇಳಿದ್ರು. ಖಂಡಿತ ಇಲ್ಲಿ ಮುಖ್ಯಮಂತ್ರಿಗಳು ಹೇಳಿರೋದು ನಿಜ. ಯಾಕಂದ್ರೆ ಇದನ್ನೇ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು. ಏನು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕರ್ತರು ಹೋರಾಟ ಮಾಡ್ಬೇಕು, ಜಿಲ್ಲಾಧ್ಯಕ್ಷರು ನಿರಂತರವಾಗಿ ಜನರಿಗೆ ಅವೇರ್ ಮಾಡಿಸೋ ಕೆಲಸ ಮಾಡ್ಬೇಕು ಅಂತ ಇದನ್ನೇ ಮುಖ್ಯಮಂತ್ರಿಗಳು ಮತ್ತೆ ಹೇಳ್ತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ HD Kumaraswamy ವಿರುದ್ಧನೂ ಸಹ ಅವರು ಮಾತನಾಡಿ, ನಮ್ಮ ಕಾರ್ಯಕರ್ತರು JDS ಕಚೇರಿ ಮುಂದೆ ಟ್ರಕ್ ತಂದಾಗ ನನ್ನ ವಿರುದ್ಧದ ದಾಖಲೆನ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಸಹ ಈ ಸಮಯದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ತಿರುಗೇಟನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇನ್ನು DK Shivakumar ಅವರು ಸಹ ಈ ಸಂದರ್ಭದಲ್ಲಿ ಮಾತನಾಡಿದ್ದು, ನಿಮ್ಮ ಆಕ್ರೋಶ ಬೆಲೆ ಏರಿಕೆಗೆ ಕಾರಣಕರ್ತರಾದ ಬಿಜೆಪಿ, ಕೇಂದ್ರ ಬಿಜೆಪಿ ವಿರುದ್ಧ ಇರ್ಬೇಕು ಅಂತ ಹೇಳಿ ರಾಜ್ಯ ಬಿಜೆಪಿ ಹೇಳ್ತಾ ಇದ್ದಾರೆ. ನಿಮ್ಮ ಪಕ್ಷದಲ್ಲಿ ಆಂತರಿಕ ಜಗಳ ಇದೆ, ನಾಯಕತ್ವದ ಕೊರತೆ ಇದೆ, ಇದನ್ನ ಮುಚ್ಚಾಕಕ್ಕೆ ನೀವು ಈಗ ಪ್ರವಾಸ ಮಾಡ್ತಾ ಇದ್ದೀರಾ ಹೊರತು ನಮ್ಮ ಪಕ್ಷದ ವಿರುದ್ಧ ಅಲ್ಲ, ಅದು ನಿಮ್ಮಿಂದ ಆಂತರಿಕ ಜಗಳವನ್ನ ಮುಚ್ಚಾಕ್ತಾ ಇದ್ದೀರಾ. ನಮ್ಮದು ರೈತರ ಪರವಾಗಿರುವಂತಹ ಸರ್ಕಾರ, ಕಾರ್ಮಿಕರ ಪರವಾಗಿರುವ ಸರ್ಕಾರ. ಹಾಲಿನ ಬೆಲೆ ಏರಿಕೆ ಮಾಡಿರೋದು 4 ರೂಪಾಯಿನ ರೈತರಿಗೆ ಕೊಡ್ತೀವಿ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಇದೆ. ಸಿಮೆಂಟ್ ಬೆಲೆ ಹೆಚ್ಚಾಗಿದೆ, ಅಡುಗೆ ಎಣ್ಣೆ ಬೆಲೆ ಹೆಚ್ಚಾಗಿದೆ, ಉಪ್ಪು, ಅಗತ್ಯ ವಸ್ತುಗಳ ಬೆಲೆ ನಿರಂತರವಾಗಿ ಏರಿಕೆ ಆಗ್ತಾ ಇದೆ. ಇದಕ್ಕೆ ಕಾರಣ ಬಿಜೆಪಿ ಅಂತ ಹೇಳಿ DK Shivakumar ಹೇಳಿದ್ರು. ಭ್ರಷ್ಟ ಬಿಜೆಪಿ JDS ವಿರುದ್ಧ ಹೋರಾಟ ಮಾಡಿ 2028ಕ್ಕೆ ಕಾಂಗ್ರೆಸ್ ಸರ್ಕಾರನೇ ಮತ್ತೆ ಬರುತ್ತೆ. ಬಿಜೆಪಿಯವರು ಕಾಮಾಲೆ ಕಣ್ಣಿನವರು, ಕಾಮಾಲೆ ಕಣ್ಣಿಂದನೇ ಎಲ್ಲ ನೋಡ್ತಾರೆ. ಆತ್ಮಸಾಕ್ಷಿಯಿಂದ ನೋಡಿದಾಗ ನಮ್ಮ ಸರ್ಕಾರದ ಸಾಧನೆ ಗೊತ್ತಾಗ್ತಾ ಇತ್ತು. ನಮ್ಮ ಹೋರಾಟ ಜನರ ಪರವಾಗಿ, ನಮ್ಮ ಸರ್ಕಾರ ಜನರ ಹಿತದ ಪರವಾಗಿದೆ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ಒಟ್ಟಾರೆ ಇವತ್ತು ಬಿಜೆಪಿಗರ ಸಾಧನೆ ಶೂನ್ಯ ಅನ್ನೋದು ಜನ ಅರ್ಥ ಮಾಡ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ತಂದಿದ್ದಾರೆ. ಕಾಂಗ್ರೆಸ್ ಸಹ 5 ಪಂಚ ಗ್ಯಾರಂಟಿಗಳನ್ನ ಕೊಡ್ತಾ ಬಂದಿದೆ. ಆದ್ರೆ ಅದೇ ಗ್ಯಾರಂಟಿಗಳನ್ನ ಟೀಕಿಸ್ತಾ ಇದ್ದಂತಹ ಬಿಜೆಪಿ ಇವತ್ತು ಕಾಂಗ್ರೆಸ್ ಬೆಲೆ ಏರಿಕೆ ಮಾಡ್ತಿದೆ ಅಂತ ಹೇಳಿ ಜನರಿಗೆ ತಪ್ಪು ಸಂದೇಶವನ್ನ ಕೊಡ್ತಾ ಇತ್ತು. ಆ ತಪ್ಪು ಸಂದೇಶವನ್ನ ಇವತ್ತು ಹೊಡೆದ ಹಾಕುವಂತ ಪ್ರಯತ್ನ ಇಡೀ ಕಾಂಗ್ರೆಸ್ ನ ಧುರೀಣರು ಮಾಡಿದ್ದಾರೆ, ಮುಖ್ಯಮಂತ್ರಿ ಒಳಗೊಂಡಂತೆ. ಇದ್ರ ಏನು ಕೇಂದ್ರದಿಂದ ಬಂದಿದ್ದಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಲ್ಲರೂ ಇವತ್ತು ಮಾತನಾಡಿದ್ದಾರೆ. ಏನು ಬಿಜೆಪಿಗರು ಹೇಳ್ತಾ ಇದ್ರಲ್ಲ, ಕೋತಿ ತಾನು ತಿಂದು ಮೇಕೆ ಮೂತಿಗೆ ಒರೆಸ್ತದೆ ಅಂತ ಒಂದು ಮಾತು ಹೇಳ್ತಾರೆ. ಆ ರೀತಿ ಬಿಜೆಪಿ ತಾನು ಭ್ರಷ್ಟಾಚಾರ ಮಾಡಿ ನಿರಂತರ ಲೂಟಿ ಮಾಡ್ತಾ ಇರುವಂತಹ ಕೇಂದ್ರ ಸರ್ಕಾರ ಇಲ್ಲಿ ಬೆಲೆ ಏರಿಕೆ ತಾನು ಮಾಡಿದ್ದು ದೇಶದ ಆರ್ಥಿಕ ಸ್ಥಿತಿ ಕುಸಿಯೋಕೆ ಕಾರಣ ಆಗಿರೋದು ನಿರ್ಮಲಾ ಮೋದಿ ಅವರ ಆರ್ಥಿಕ ನೀತಿ ಅನ್ನೋದನ್ನ ಜನಕ್ಕೆ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಜನ ಇಲ್ಲಿ ಸರ್ಕಾರ, ಸ್ಥಳೀಯ ಸರ್ಕಾರ ತೊಂದರೆ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಅದನ್ನ ಹೇಳೋದಕ್ಕೂ ಸಹ ಬಿಜೆಪಿ IT cell ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು IT ಸೆಲ್ಗೆ ತಿರುಗೇಟು ಕೊಡೋಕೆ ಕಾಂಗ್ರೆಸ್ನ ಕಾರ್ಯಕರ್ತರ ಪಡೆ, ಕಾಂಗ್ರೆಸ್ ಕಾರ್ಯಕರ್ತರ ಪಡೆ ಅಂದ್ರೆ ಅದಕ್ಕೆ ಶತಮಾನದ ಇತಿಹಾಸ ಇದೆ. ಇವತ್ತು ಶತಮಾನದ ವೀರರು ಆಚೆ ಬಂದಿದ್ದಾರೆ. ಅವರೆಲ್ಲ ಅದನ್ನೇ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದು, ಇದು ಎರಡನೇ ಸ್ವಾತಂತ್ರ್ಯ ಹೋರಾಟಕ್ಕೆ ನೀವು ಸಜ್ಜಾಗ್ಬೇಕು ಅಂತ ಹೇಳಿ ತತ್ವ ಸಿದ್ಧಾಂತದ ಮೇಲೆ ಹೋರಾಟ ಮಾಡಿ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಇದನ್ನ ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಸಹ ಜಿಲ್ಲಾ ಮಟ್ಟದಲ್ಲಿ ಸಹ ಕಾಂಗ್ರೆಸ್ನ ಬಲಪಡಿಸೋಕೆ ಒಂದಷ್ಟು ಸಭೆಗಳನ್ನ ಮಾಡಿದ್ರು. ಅದು ಈಗ ಜಾರಿಗೆ ಬಂದಿದೆ. ಮುಖ್ಯಮಂತ್ರಿಗಳು ಸಹ ಈಗ ಇದನ್ನ ಹೇಳ್ತಾರೆ. ಇದನ್ನ ಬಿಜೆಪಿಯವರು ಹೋರಾಟ ಮಾಡ್ಬೇಕಾದ್ರೆ ಒಂದಷ್ಟು ಮುಖ್ಯಮಂತ್ರಿಗಳೇ ಮೊದ್ಲು ಮಾತನಾಡ್ಬೇಕಾಗಿತ್ತು, ಆದ್ರೆ ತಡ ಆದ್ರೂ ಪರವಾಗಿಲ್ಲ, ಈಗ ಹೋರಾಟ ಶುರುವಾಗಿದೆ. ಬಿಜೆಪಿ ಏನೆಲ್ಲ ಬಿಜೆಪಿ ಬಂದ್ರೆ ರೈತರಿಗೆ ಇವತ್ 4 ರೂಪಾಯಿ ಕೊಡ್ತಾ ಇರೋದು ಇವರು ಅತಿ ಹೆಚ್ಚು ಹಾಲಿನ ಬೆಲೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವ್ರು ಯಾವಾಗ್ಲೂ ಬೆಂಗಳೂರಂತ ನಗರದಲ್ಲಿ ನೆಲೆಸಿರುವಂತಹ ಜನಸಾಮಾನ್ಯರ ವಿಚಾರ ಮಾತ್ರ ಯೋಚಿಸ್ತಾರೆ. ಆದ್ರೆ ಹಳ್ಳಿಗಾಡಿನಲ್ಲಿ ಅವ್ರಿಗೆ ಹಣ ಹೇಗುಟ್ಟುತ್ತೆ, ಆ ವಿಚಾರವನ್ನ ರೈತರ ಪರವಾಗಿ ಯೋಚನೆನೇ ಮಾಡಲ್ಲ ಅನ್ನೋದನ್ನ ಇವತ್ತು ರಾಜ್ಯ ಸರ್ಕಾರ ಸ್ಪಷ್ಟವಾಗಿ ರಾಜ್ಯದ ಜನತೆಗೆ ಮುಟ್ಟಿಸಿದೆ. ಈ ಹಿನ್ನೆಲೆಯಲ್ಲಿ ಇದು ಬಿಜೆಪಿ ಬಂದ್ರೆ ರೈತ ವಿರೋಧಿ ಸರ್ಕಾರ ಆಗಿರುತ್ತೆ, ಬಿಜೆಪಿ ಬಂದ್ರೆ ಜನಸಾಮಾನ್ಯರಿಗೆ ಕಷ್ಟ ತರುವಂತ ಸರ್ಕಾರ ಆಗಿರುತ್ತೆ. ಈ ಸರ್ಕಾರ ಪ್ರಜಾಪ್ರಭುತ್ವ ವಿರೋಧಿ ನಡೆಯನ್ನ ಅನುಸರಿಸುತ್ತೆ ಅನ್ನೋದನ್ನ ಇವತ್ತು ಬೃಹತ್ ಪ್ರತಿಭಟನೆಯಲ್ಲಿ ಎಲ್ಲಾ ಜಿಲ್ಲಾ ಮಟ್ಟದಲ್ಲೂ ಸಹ ಪ್ರತಿಭಟನೆ ನಡೆದಿದೆ. ಈ ಪ್ರತಿಭಟನೆಯನ್ನ ನಿರಂತರವಾಗಿ ಮಾಡ್ತಾರ, ನೆಕ್ಸ್ಟ್ ಅಪ್ಡೇಟ್ಸ್ ಏನಿರುತ್ತೆ ಅನ್ನೋದನ್ನ ಸಹ ನಿಮ್ಗೆ ಮುಟ್ಟಿಸ್ತಾ ಇರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಈ ವಿಚಾರಗಳನ್ನ ಇದ್ದಿದ್ದನ್ನ ಇದ್ದ ಹಾಗೆ ಹೇಳೋಕ್ ಸಾಧ್ಯ ಆಗ್ತದೆ, ಗೋಧಿ ಮೀಡಿಯಾದಲ್ಲಿ ಸಾಧ್ಯ ಆಗಿಲ್ಲ. ಆದ್ರಿಂದ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ, ನಮ್ಮ ಚಾನೆಲ್ ಬರುವಂತಹ ಎಲ್ಲ ಸ್ಟೋರಿಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರನ್ನು ನಮ್ಮ ಚಾನೆಲ್ಗೆ ಕರ್ತಂದು ಸಬ್ಸ್ಕ್ರೈಬ್ ಮಾಡಿಸಿ. 1 ಕೋಟಿ ಜನರು ನೀವು ಸಬ್ಸ್ಕ್ರೈಬ್ ಆಗ್ಬೇಕು, ಆಗ ನಮ್ಗೆ ಬಲ ಬರುತ್ತೆ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೀವು ನೋಟಿಫಿಕೇಶನ್ಸ್ಗೆ ಕಾಯಬೇಡಿ. ಅಪ್ಡೇಟ್ಸ್ ದಿನವಿಡೀ ಸ್ಟೋರಿಗಳು ಬರ್ತಾ ಇರ್ತದೆ, ಅದನ್ನ ನೋಡಿ ನಮ್ಮ ದೇಶದಲ್ಲಿ ಏನಾಗ್ತಿದೆ, ನಿಮ್ಮ ಪಾತ್ರ ಏನು ಇದ್ರಲ್ಲಿ ಅನ್ನೋದನ್ನ ನೀವು ತಿಳ್ಕೊಬೇಕಾಗ್ತದೆ. ಆದ್ರಿಂದ ಚಾನೆಲ್ ಅನ್ನ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ನಮ್ಮ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.